ಮನೆಯಲ್ಲಿ, ಸಂಬಂಧಗಳಲ್ಲಿ, ಸೋಷಿಯಲ್ ಮೀಡಿಯಾಗಳಲ್ಲಿ ಮತ್ತು ಕೆಲಸ ಮಾಡುವಂತಹ ಜಾಗದಲ್ಲಿ ಬೇರೆ ಬೇರೆ ಕಡೆ ವ್ಯವಹರಿಸುವಂತಹ ವ್ಯಕ್ತಿಗಳಲ್ಲಿ ಒಂದು ಗುಣವನ್ನು ಇತ್ತೀಚೆಗೆ ಬಹಳಷ್ಟು ಕಾಣ್ತಾ ಇದ್ದೇವೆ, ಅದು ಚಾಲೆಂಜಿಂಗ್ ಬಿಹೇವಿಯರ್. ಹಾಗಂದ್ರೆ ಕೆಣಕುಗೇಡಿತನ. ಕೆಣಕುವುದು, ಮತ್ತೊಬ್ಬ ವ್ಯಕ್ತಿಯನ್ನು ಕೆರಳಿಸುವುದು, ಕೆಣಕುವುದು, ಪ್ರಚೋದಿಸುವುದು, ಕ್ರಿಯೆ ಮತ್ತು ಪ್ರತಿಕ್ರಿಯೆಗಳ ಮೂಲಕ ಅವರನ್ನು ಕೆಣಕುವುದು. ಒಬ್ಬ ವ್ಯಕ್ತಿಯಲ್ಲಿ ಈ ಕೆಣಕುಗೇಡಿತನ ನಾನಾ ಕಾರಣಗಳಿಂದ ಬಂದಿರಬಹುದು. ಅವರ ವ್ಯಕ್ತಿತ್ವದ ರೀತಿಯೇ ಆಗಿರ್ಬೋದು, ಪರ್ಸನಾಲಿಟಿ ಟ್ರೈಟ್ ಆಗಿರಬಹುದು, ಅಥವಾ ಅವರು ತಮ್ಮ ಕೌಟುಂಬಿಕ ವಾತಾವರಣದಲ್ಲಿ ತಂದೆ ತಾಯಿಗಳಿಂದ, ಶಿಕ್ಷಕರಿಂದ, ಬೇರೆ ಬೇರೆ ರೀತಿಯ ಪರಿಸರದಿಂದ ಅವರು ಸಣ್ಣವರಿದ್ದಾಗಿಂದಲೂ ಕೆಣಕುಗೇಡಿತನವನ್ನು ಕಲ್ತಿರಬಹುದು. ತಂದೆ ತಾಯಿಗಳು ಪರಸ್ಪರ ಚಾಲೆಂಜ್ ಮಾಡ್ತಾ ಇದ್ರೆ, ನೀನೇನು ತಾನೇನು ಅಂತ ಹೇಳಿ, ಅಥವಾ ನಾನು ನಿನಗಿಂತ ಮೇಲು. ಒಟ್ಟಾರೆ ಈ ಕೆಣಕುಗೇಡಿತನದ ಬಹಳ ಮುಖ್ಯವಾದ ಉದ್ದೇಶ ತನ್ನ ಹಠವನ್ನು ಸಾಧಿಸಿಕೊಳ್ಳೋದು, ನೀನು ನನಗಿಂತ ಕಡಿಮೆ, ನೀನು ನನ್ನ ಅಧೀನ ಅಂತ ಸಾಬೀತುಪಡಿಸೋದು, ಗೆಲ್ಲುವ ಹಠವನ್ನ ಹೊಂದಿರುವಂಥದ್ದು ಆಗಿರುತ್ತೆ. ಇದು ಮಾನಸಿಕವಾಗಿ ಇರುವಂತಹ ಕೆಲವು ಸಮಸ್ಯೆಗಳಿಂದನೂ ಆಗಿರಬಹುದು, ಹಾಗೆಯೇ ಕಲಿತಿರೋದು ಆಗಿರಬಹುದು, ಮತ್ತೆ ಒಳಗಡೆ ಅದುಮಿಟ್ಟುಕೊಂಡಿರುವಂತಹ ನಕಾರಾತ್ಮಕವಾದ ಒತ್ತಡಗಳಿಂದ, ಖಿನ್ನತೆಯಿಂದ, ಒತ್ತಡಗಳಿಂದ ಇದು ಆಗುವ ಆಗುವ ಸಾಧ್ಯತೆಗಳು ಕೂಡ ಇರ್ತದೆ. ಕೆಣಕುಗೇಡಿತನ ಪರಸ್ಪರರಲ್ಲಿ ನಕಾರಾತ್ಮಕವಾದ ಭಾವನೆಯನ್ನು ಉಂಟು ಮಾಡ್ತದೆ, ಅವರ ಬಗ್ಗೆ ಅಸಹನೆ ಉಂಟಾಗ್ತದೆ ಮತ್ತು ಅವರನ್ನು ಮತ್ತೊಮ್ಮೆ ಸಂಧಿಸಲು ಹೋಗಲಿಕ್ಕೆ ಈ ಮುಂಚೆ ಮಾಡಿರುವಂತಹ ಇಂಪ್ಯಾಕ್ಟ್ ಅದು ಕೆಲಸ ಮಾಡ್ತಾ ಇರ್ತದೆ. ಹೀಗಾಗಿ ಕೆಣಕುವುದರಿಂದ ಈ ಚಾಲೆಂಜಿಂಗ್ ಬಿಹೇವಿಯರ್ ಏನಿದೆಯೋ ಅದು ಹೆಮ್ಮೆಯ ವಿಷಯ ಅಲ್ಲ, ಅದು ನಮ್ಮನ್ನು ನಾವು ತೆರೆದುಕೊಳ್ಳೋದಿಕ್ಕೆ ಮತ್ತು ಪರಸ್ಪರ ಸಂವಾದ ಮಾಡಲಿಕ್ಕೆ, ಕಮ್ಯುನಿಕೇಷನ್ ಮಾಡಲಿಕ್ಕೆ ಸಿದ್ಧ ಇಲ್ಲದೇ ಇರುವಂತಹ ಒಂದು ಮನಸ್ಥಿತಿ, ತಮ್ಮದನ್ನು ಮಾತ್ರವೇ ಸರಿ ಅಂತ ಸಾಧಿಸುವಂತಹ ಮನಸ್ಥಿತಿ, ಬಹಳ ಮುಖ್ಯವಾಗಿ ಮತ್ತೊಬ್ಬರನ್ನು ಗೌರವಿಸದೇ ಇರುವ, ಮಾನವನ ಘನತೆಯನ್ನು ಒಪ್ಪದಿರುವ, ಗೌರವಿಸದಿರುವಂತಹ ಮನಸ್ಥಿತಿ ಇದಾಗಿರ್ತದೆ.
ಇನ್ನು ಸೋಷಿಯಲ್ ಮೀಡಿಯಾಗಳಲ್ಲಿ ಈ ಕೆಣಕುಗೇಡಿತನ ಅಥವಾ ಚಾಲೆಂಜಿಂಗ್ ಬಿಹೇವಿಯರ್ ಬಹಳ ಕೆಟ್ಟ ಪರಿಣಾಮಗಳನ್ನ ಉಂಟು ಮಾಡ್ತದೆ. ಅದರಲ್ಲಿ ಒಬ್ರನ್ನೊಬ್ರು ಕೆಣಕೋದ್ರಿಂದ ಅವರು ಕೋಪದಿಂದ ಕುದಿದ್ರೂ ಕೂಡ ಅವರು ಅದನ್ನು ಫಿಸಿಕಲಾಗಿ ಎಕ್ಸ್ಪ್ರೆಸ್ ಮಾಡಲಿಕ್ಕಾಗೋದಿಲ್ಲ. ಆದರೆ ಫಿಸಿಕಲಾಗಿ ಯಾರು ಹತ್ತಿರ ಇರ್ತಾರೋ ಅವ್ರ ಮೇಲೆ ಒಂದಲ್ಲ ಒಂದು ರೀತಿಯಲ್ಲಿ ಅದು ಪರಿಣಾಮ ಬೀರ್ತಾ ಇರ್ತದೆ. ಉದಾಹರಣೆಗೆ ತನ್ನ ಸಂಗಾತಿಯೊಡನೆ ಅಥವಾ ಮಕ್ಕಳೊಡನೆ ಕೊಡಬೇಕಾದಂತಹ ಪ್ರೇಮದಿಂದ ಕೂಡಿರುವಂತಹ ಅಥವಾ ಕ್ವಾಲಿಟಿ ಟೈಮ್ನ ಕೊಡಲಿಕ್ಕಾಗೋದಿಲ್ಲ. ಒಂದು ಗುಣಮಟ್ಟದ ಭಾವನೆ ಇರುವಂತಹ ರೀತಿಯಲ್ಲಿ ಇರಲಿಕ್ಕೆ ಆಗೋದಿಲ್ಲ. ಈ ರೀತಿಯಾಗಿ ಅಲ್ಲಿ ನಾವು ಅವರ ಪರಿಸರವನ್ನು, ಸಾವಯವ ಪರಿಸರವನ್ನು, ಜೈವಿಕ ಪರಿಸರವನ್ನು ನಾವು ಡಿಸ್ಟರ್ಬ್ ಮಾಡಿದ ಹಾಗಾಗತ್ತೆ. ಮತ್ತು ನಾರ್ಮಲೈಸ್ ಮಾಡ್ತಾ ಹೋಗ್ತೇವೆ. ಯಾರೋ ಒಬ್ಬ ವ್ಯಕ್ತಿ ತನ್ನಲ್ಲಿರುವ ಸಮಸ್ಯೆಯನ್ನು ಈ ಸೋಷಿಯಲ್ ಮೀಡಿಯಾಗಳಲ್ಲಿ, ಅಂದರೆ ಅವನಲ್ಲಿರುವ ಒತ್ತಡ, ಅವನಲ್ಲಿರುವ ಕೋಪ, ಅವನಲ್ಲಿರುವ ಅಗ್ರೆಷನ್ನು ಇವೆಲ್ಲವನ್ನ ಅದನ್ನು ಅವನು ನಾರ್ಮಲೈಸ್ ಮಾಡಿ ಅದನ್ನು ಹರಿಬಿಡ್ತಾ ಇರೋದ್ರಿಂದ ಬೇರೆಯವ್ರಿಗೂ ಕೂಡ ಅವರ ಕೆಣಕುಗೇಡಿತನವನ್ನು ಕೆಣಕ್ತಾ ಹೋಗ್ತಾ ಇರ್ತದೆ. ಹೀಗಾಗಿ ನಾವು ಒಬ್ಬರಿಗೊಬ್ಬರು ಕೆರಳಿಸುವ ಬದಲು ಅರಳಿಸಲು ಹೇಗೆ ಸಂವಾದಗಳನ್ನು ಮಾಡಲಿಕ್ಕೆ ಸಾಧ್ಯವಾಗತ್ತೆ ನೋಡೋಣ. ಈ ಕೆರಳಿಸುವುದರಿಂದ ಮಾನಸಿಕವಾದಂತಹ ಮತ್ತು ಭಾವನಾತ್ಮಕವಾದಂತಹ, ಸಾಮಾಜಿಕವಾದಂತಹ, ವ್ಯಕ್ತಿಗತವಾಗಿರುವಂತಹ ಎಲ್ಲ ವಿಷಯಗಳು ಕೂಡ ಡಿಸ್ಟರ್ಬ್ ಆಗ್ತಾ ಹೋಗುತ್ತೆ. ಪರಸ್ಪರರನ್ನು ನಾವು ಅರಳಲಿಕ್ಕೆ ಸಹಾಯ ಮಾಡಲಿಕ್ಕೆ ಮುಂದಾಗೋಣ.